ಸಾಲು ಸಾಲು ನಾಯಕರನ್ನ ಬದಿಗೊತ್ತಿ ನಿತಿನ್ ನಬಿನ್ ಎಂಬ 45 ವರ್ಷದ ಮಧ್ಯವಯಸ್ಕ ಈಗ bjpಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿಯುಕ್ತಗೊಂಡಿದ್ದಾರೆ. ಈ ಅಧ್ಯಕ್ಷ ಪದವಿಗೆ ಬೇರೆ ಯಾರೂ ಉಮೇದುವಾರಿಕೆಯನ್ನೇ ಸಲ್ಲಿಸಿರಲಿಲ್ಲ. ಅವಿರೋಧವಾಗಿ ಆಯ್ಕೆಯಾದ ಇವರು ಜಾರ್ಖಂಡ್ನವರು. 1980 ಮೇ 23ರಂದು ಇವರು ಜನಿಸಿದ್ದಾರೆ. bjpಯ ಮಾಜಿ ನಾಯಕ ಮತ್ತು ಶಾಸಕರಾಗಿದ್ದ ನಬಿನ್ ಕಿಶೋರ್ ಪ್ರಸಾದ್ ಸಿಂಹ ಅವರ ಮಗ ಈ ನಿತಿನ್ ನಬಿನ್. 2006ರಲ್ಲಿ ತಂದೆ ನಿಧನವಾದ ಬಳಿಕ ಇವರು ಸಕ್ರಿಯ ರಾಜಕಾರಣಕ್ಕೆ ಪ್ರವೇಶಿಸುತ್ತಾರೆ. ತಂದೆ ನಿಧನರಾದ ಬಳಿಕ 2006ರಲ್ಲಿ ಉಪಚುನಾವಣೆಗೆ ಸ್ಪರ್ಧಿಸಿ ಗೆಲ್ಲುವ ಮೂಲಕ ರಾಜಕೀಯವನ್ನ ಪ್ರವೇಶಿಸುತ್ತಾರೆ. ಆ ಬಳಿಕ 2010, 2015, 2020 ಮತ್ತು 2025ರ ಅಸೆಂಬ್ಲಿ ಚುನಾವಣೆಯಲ್ಲಿ ನಿರಂತರವಾಗಿ ಗೆಲ್ಲುತ್ತಾ ಬಂದಿದ್ದಾರೆ. 2025ರ ಕೊನೆಯಲ್ಲಿ ಬಿಹಾರದಲ್ಲಿ ನಡೆದ ಚುನಾವಣೆಯಲ್ಲಿ 51,000ಕ್ಕಿಂತಲೂ ಅಧಿಕ ಮತದಿಂದ ಅವರು ಆರ್ಜೆಡಿ ಅಭ್ಯರ್ಥಿಯನ್ನು ಸೋಲಿಸಿದ್ದಾರೆ. ಬಿಹಾರದ ಸಚಿವರಾಗಿ ಇವರು ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಇವರು ಪಕ್ಷ ಕಟ್ಟುವಲ್ಲಿ ಮತ್ತು ಸಂಘಟಿಸುವಲ್ಲಿ ನಿಪುಣರು ಎಂಬ ಹೆಸರನ್ನ ಗಳಿಸಿಕೊಂಡಿದ್ದಾರೆ. ಭಾರತೀಯ ಜನತಾ ಯುವ ಮೋರ್ಚಾದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಬಿಹಾರ ರಾಜ್ಯದ ಅಧ್ಯಕ್ಷರಾಗಿ ಇವರು ಕಾರ್ಯನಿರ್ವಹಿಸಿದ್ದಾರೆ. ಯುವ ಮೋರ್ಚಾದ ಹೊಣೆಗಾರರಾಗಿದ್ದ ಸಮಯದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ರಾಷ್ಟ್ರೀಯ ಯೂನಿಟಿ ಯಾತ್ರೆಯನ್ನು ನಡೆಸಿದ್ದಾರೆ. ಹಾಗೆಯೇ 1965ರ ಯುದ್ಧದಲ್ಲಿ ಹುತಾತ್ಮರಾದ ಯೋಧರ ನೆನಪಿಗಾಗಿ ಅಸ್ಸಾಂನಿಂದ ಯಾತ್ರೆಯನ್ನು ನಡೆಸಿದ್ದಾರೆ. ಛತ್ತೀಸ್ಗಢ ಮತ್ತು ಸಿಕ್ಕಿಂನ ಹಂಗಾಮಿ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಜಗತ್ತಿನಲ್ಲಿ ಅತಿ ದೊಡ್ಡ ಪಕ್ಷವಾಗಿರುವ bjpಗೆ ಅತಿ ಕಿರಿಯ ವಯಸ್ಸಿನ ವ್ಯಕ್ತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಮತ್ತು ಇದಕ್ಕೆ ಯಾವುದೇ ವಿರೋಧ ವ್ಯಕ್ತವಾಗದೇ ಇರುವುದು bjpಯ ಒಳಗಿನ ಸಂಘಟನಾ ಶಿಸ್ತನ್ನ ಹೇಳ್ತದೆ. bjpಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆಗೆ ಅರ್ಹ ಅನೇಕ ಅಭ್ಯರ್ಥಿಗಳಿದ್ದಾರೆ. ನಿತಿನ್ ಗಡ್ಕರಿಯಿಂದ ಹಿಡಿದು ರಾಜನಾಥ್ ಸಿಂಗ್ ರವರೆಗೆ, ಸಿಂಧಿಯಾ ಅವರಿಂದ ತೇಜಸ್ವಿ ಸೂರ್ಯರವರೆಗೆ. ಆದರೆ ಈ ಯಾರು ಉಮೇದುವಾರಿಕೆ ಸಲ್ಲಿಸಿದಂತೆ ಚಾಣಾಕ್ಷತನದಿಂದ ನಿತಿನ್ ನಬಿನ್ ಅವರನ್ನ ಆಯ್ಕೆ ಮಾಡಲಾಗಿದೆ. congress ಮತ್ತು ಇತರ ಪಕ್ಷಗಳಿಗೆ ಹೋಲಿಸಿದರೆ ಇದು ಅತ್ಯಂತ ನಾಜೂಕಿನ ಆಯ್ಕೆ. ಯುವ ತಲೆಮಾರಿನ ಕೈಗೆ ಹೊಣೆಗಾರಿಕೆಯನ್ನು ನಿಧಾನವಾಗಿ ಹಸ್ತಾಂತರಿಸುವ ಪ್ರಕ್ರಿಯೆಯ ಭಾಗವಾಗಿ ಈ ಆಯ್ಕೆ ಕಾಣಿಸುತ್ತಿದೆ. ನಿತಿನ್ ಗಡ್ಕರಿ ಅವರು ಇತ್ತೀಚೆಗೆ ಇದೇ ಮಾತನ್ನ ಹೇಳಿದ್ರು. ಹಿರಿಯರು ಬದಿಗೆ ಸರಿದು ಹೊಣೆಗಾರಿಕೆಯನ್ನ ಯುವ ತಲೆಮಾರಿಗೆ ಹಸ್ತಾಂತರಿಸಬೇಕು ಅಂತ ಹೇಳಿದ್ರು. ನಿತಿನ್ ನಬಿನ್ ಮೂಲಕ bjpಯಲ್ಲಿ ಇದು ಸಾಬೀತಾಗಿದೆ. ಉಳಿದ ಯಾವ ರಾಜಕೀಯ ಪಕ್ಷಗಳಿಗೂ ಸುಲಭದಲ್ಲಿ ಸಾಧ್ಯವಾಗದ ಪ್ರಕ್ರಿಯೆಯೊಂದನ್ನು ಅತಿ ನಾಜೂಕುತನದಿಂದ ಮತ್ತು ಶಿಸ್ತಿನಿಂದ bjp ಮಾಡಿ ಮುಗಿಸಿದೆ. ಮುಂದಿನ ದಿನಗಳಲ್ಲಿ ಪ್ರಧಾನಿ ನರೇಂದ್ರ modi ಅವರು ರಾಜಕೀಯದಿಂದ ನಿವೃತ್ತರಾಗಬಹುದು. ಈ ಸಂದರ್ಭದಲ್ಲಿ bjpಯನ್ನ ಮುನ್ನಡೆಸುವ ನಾಯಕತ್ವದ ವಿಚಾರ ಪ್ರಾಮುಖ್ಯತೆ ಪಡೆಯಬಹುದು. ನಿತಿನ್ ನಬಿನ್ ಅವರು ಇದನ್ನ ಹೇಗೆ ನಿಭಾಯಿಸ್ತಾರೆ ಮತ್ತು bjpಯ ಪಾರಮ್ಯವನ್ನ ಉಳಿಸಿಕೊಳ್ಳುವುದಕ್ಕೆ ಏನೆಲ್ಲ ತಂತ್ರ ಹಣೆಯುತ್ತಾರೆ ಎಂಬುದು ಬಹಳ ಮುಖ್ಯವಾಗಲಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.